ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗ್ತಾ ಇದೆ. ಮಾಜಿ ಪ್ರಧಾನಿ ನೆಹರು ಅವರಿಗೆ ಸಂಬಂಧಿಸಿದ ಐತಿಹಾಸಿಕ ಪತ್ರಗಳು, ಡೈರಿಗಳು ಮತ್ತು ಪ್ರಮುಖ ದಾಖಲೆಗಳನ್ನು ಸೋನಿಯಾ ಗಾಂಧಿ ಅವರಿಂದ ವಾಪಸ್ ಪಡೆಯುವುದಕ್ಕೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಮುಂದಾಗಿದೆ. ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವು ಈ ದಾಖಲೆಗಳು ಕೇವಲ ಒಂದು ಕುಟುಂಬದ ವೈಯಕ್ತಿಕ ಆಸ್ತಿಯಲ್ಲ, ಬದಲಾಗಿ ಇವು ಭಾರತದ ಹೆಮ್ಮೆಯ ಇತಿಹಾಸದ ಅವಿಭಾಜ್ಯ ಅಂಗ ಮತ್ತು ದೇಶದ ಸಾರ್ವಜನಿಕರ ಆಸ್ತಿ ಎಂದು ವಾದಿಸಿದೆ. ಇತ್ತೀಚಿನ ಈ ಆದೇಶದ ಹಿಂದೆ ಇರುವ ನಿಜವಾದ ಕಾರಣಗಳೇನು, ಯಾವೆಲ್ಲ ದಾಖಲೆಗಳು ಸರ್ಕಾರದ ವಶಕ್ಕೆ ಹೋಗಲಿವೆ ಮತ್ತು ಈ ವಿಚಾರದಲ್ಲಿ ನೆಹರು ಗಾಂಧಿ ಕುಟುಂಬ ಹಾಗೂ ಕೇಂದ್ರ ಸರ್ಕಾರದ ನಡುವಿನ ಕಾನೂನು ಹೋರಾಟದ ಹಾದಿ ಹೇಗಿರಲಿದೆ, ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾರತದ ಮೊದಲ ಪ್ರಧಾನಮಂತ್ರಿ ನೆಹರು ಅವರಿಗೆ ಸಂಬಂಧಿಸಿದ ಐತಿಹಾಸಿಕ ದಾಖಲೆಗಳು ಮತ್ತು ಪತ್ರ ವ್ಯವಹಾರಗಳ ಮಾಲೀಕತ್ವದ ಕುರಿತಾದ ವಿಷಯವು ಇತ್ತೀಚಿನ ವರ್ಷಗಳಲ್ಲಿ ದೇಶದ ರಾಜಕೀಯ ಮತ್ತು ಶೈಕ್ಷಣಿಕ ವಲಯಗಳಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಪ್ರಧಾನಮಂತ್ರಿಗಳ ವಸ್ತು ಸಂಗ್ರಹಾಲಯ ಮತ್ತು ಗ್ರಂಥಾಲಯದ ವಶದಲ್ಲಿದ್ದ ಸುಮಾರು 26,000 ದಾಖಲೆಗಳನ್ನು ಒಳಗೊಂಡ 51ರಿಂದ 57 ಟ್ರಂಕ್ಗಳನ್ನು 2008ರಲ್ಲಿ ಸೋನಿಯಾ ಗಾಂಧಿಯವರು ವಾಪಸ್ ಪಡೆದಿದ್ದರು. ಪ್ರಸ್ತುತ ಕೇಂದ್ರ ಸರ್ಕಾರವು ಈ ದಾಖಲೆಗಳು ಕೇವಲ ಒಂದು ಕುಟುಂಬದ ವೈಯಕ್ತಿಕ ಆಸ್ತಿಯಲ್ಲ, ಬದಲಾಗಿ ಇವು ದೇಶದ ಇತಿಹಾಸದ ಅವಿಭಾಜ್ಯ ಅಂಗ ಮತ್ತು ರಾಷ್ಟ್ರೀಯ ಪರಂಪರೆಯಾಗಿವೆ ಎಂದು ವಾದಿಸುತ್ತಾ ಇವುಗಳನ್ನು ತಕ್ಷಣವೇ ಸರ್ಕಾರಕ್ಕೆ ಹಸ್ತಾಂತರಿಸುವಂತೆ ಆದೇಶಿಸಿದೆ. ನೆಹರು ಅವರು 16 ವರ್ಷಗಳ ಕಾಲ ವಾಸವಿದ್ದ ತೀನ್ ಮೂರ್ತಿ ಭವನವನ್ನು ಅವರ ನಿಧನದ ನಂತರ 1966ರಲ್ಲಿ ನೆಹರು ಮೆಮೋರಿಯಲ್ ಮ್ಯೂಸಿಯಂ ಮತ್ತು ಲೈಬ್ರರಿಯಾಗಿ ಪರಿವರ್ತಿಸಲಾಯಿತು. ಈ ಸಂಸ್ಥೆಯ ಮುಖ್ಯ ಉದ್ದೇಶವು ಆಧುನಿಕ ಭಾರತದ ಇತಿಹಾಸ ಮತ್ತು ಭಾರತೀಯ ಸ್ವತಂತ್ರ ಚಳುವಳಿಯ ಕುರಿತು ಸಂಶೋಧನೆಗಳನ್ನು ಉತ್ತೇಜಿಸುವುದಾಗಿತ್ತು. 1970ರಿಂದ 1990ರ ಅವಧಿಯಲ್ಲಿ ನೆಹರು ಅವರಿಗೆ ಸಂಬಂಧಿಸಿದ ಎಲ್ಲ ಕಚೇರಿಯೇತರ ದಾಖಲೆಗಳು, ಅವರು ಬರೆದ ಪತ್ರಗಳು, ಅವರಿಗೆ ಸಂಬಂಧಿಸಿದ ಅವರಿಗೆ ಬಂದಂತಹ ಉತ್ತರಗಳು ಮತ್ತು ಅವರ ವೈಯಕ್ತಿಕ ಟಿಪ್ಪಣಿಗಳನ್ನು ಈ ವಸ್ತು ಸಂಗ್ರಹಾಲಯಕ್ಕೆ ತರಲಾಯಿತು. 2023ರಲ್ಲಿ ಈ ಸಂಸ್ಥೆಯ ಹೆಸರನ್ನು ಪ್ರಧಾನಮಂತ್ರಿಗಳ ವಸ್ತು ಸಂಗ್ರಹಾಲಯ ಮತ್ತು ಗ್ರಂಥಾಲಯ ಎಂದು ಬದಲಾಯಿಸಲಾಯಿತು. ಈ ಬದಲಾವಣೆಯು ಭಾರತದ ಎಲ್ಲ ಪ್ರಧಾನಮಂತ್ರಿಗಳ ಕೊಡುಗೆಗಳನ್ನು ಗೌರವಿಸುವ ಮತ್ತು ಅವರ ದಾಖಲೆಗಳನ್ನು ಸಂರಕ್ಷಿಸುವ ವಿಶಾಲ ಉದ್ದೇಶವನ್ನ ಹೊಂದಿದೆ. ಪ್ರಸ್ತುತ PMMLನಲ್ಲಿ ಸುಮಾರು 2.5 ಕೋಟಿ ದಾಖಲೆಗಳಿದ್ದು, ಅವುಗಳಲ್ಲಿ ಸುಮಾರು 4 ಲಕ್ಷ ದಾಖಲೆಗಳು ನೆಹರು ಅವರಿಗೆ ಸಂಬಂಧಿಸಿವೆ. ನೆಹರು ಅವರ ದಾಖಲೆಗಳ ಪೈಕಿ ವರ್ಗಾಯಿಸಲಾದ 26,000 ಪತ್ರಗಳು ಒಟ್ಟು ನೆಹರು ದಾಖಲೆಗಳ ಸುಮಾರು 6.5% ರಷ್ಟಿದ್ದು, ಇವುಗಳಲ್ಲಿ ಅತ್ಯಂತ ಸೂಕ್ಷ್ಮ ಮತ್ತು ಐತಿಹಾಸಿಕವಾಗಿ ಮಹತ್ವದ ಮಾಹಿತಿ ಅಡಗಿದೆ ಎಂದು ಸಂಶೋಧಕರು ಅಭಿಪ್ರಾಯ ಪಡ್ತಾರೆ. 2008ರ ಏಪ್ರಿಲ್ 29ರಂದು ಅಂದಿನ UPA ಸರ್ಕಾರದ ಅವಧಿಯಲ್ಲಿ ಸೋನಿಯಾ ಗಾಂಧಿಯವರ ಪ್ರತಿನಿಧಿಯಾದ MV Rajan ಅವರು NMMLಗೆ ಒಂದು ಪತ್ರವನ್ನು ಬರೆದಿದ್ರು. ಈ ಪತ್ರದಲ್ಲಿ ನೆಹರು ಅವರ ಎಲ್ಲ ಖಾಸಗಿ ಕೌಟುಂಬಿಕ ಪತ್ರಗಳು ಮತ್ತು ಟಿಪ್ಪಣಿಯನ್ನು ಸೋನಿಯಾ ಗಾಂಧಿಯವರು ಹಿಂಪಡೆಯಲು ಇಚ್ಛಿಸುತ್ತಾರೆ ಎಂದು ತಿಳಿಸಲಾಗಿತ್ತು. ಆ ಸಮಯದಲ್ಲಿ ಸೋನಿಯಾ ಗಾಂಧಿಯವರು NMML ಸೊಸೈಟಿಯ ಅಧ್ಯಕ್ಷರಾಗಿದ್ದರು ಎಂಬುದು ಇಲ್ಲಿ ಗಮನಾರ್ಹ. ಈ ದಾಖಲೆಗಳನ್ನು ಮೂಲತಃ ಸುರಕ್ಷಿತ ಪಾಲನೆಗಾಗಿ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಲಾಗಿತ್ತು ಎಂಬ ತಾಂತ್ರಿಕ ಕಾರಣವನ್ನ ನೀಡಿ ಕೌಟುಂಬಿಕ ವಿನಂತಿಯ ಮೇರೆಗೆ 51 ಪೆಟ್ಟಿಗೆಗಳ ದಾಖಲೆಗಳನ್ನು ಇವರಿಗೆ ಹಸ್ತಾಂತರಿಸಲಾಯಿತು. ಆದರೆ ಇತರ ಎಲ್ಲ ಪ್ರಧಾನಮಂತ್ರಿಗಳ ದಾಖಲೆಗಳನ್ನು ವಸ್ತು ಸಂಗ್ರಹಾಲಯದ ಕಾಯಂ ಆಸ್ತಿ ಮತ್ತು ಪರಂಪರೆ ಎಂದು ಪರಿಗಣಿಸಲಾಗ್ತಿತ್ತು. ಆದರೆ ನೆಹರು ಅವರ ದಾಖಲೆಗಳಿಗೆ ಮಾತ್ರ ಈ ವಿನಾಯಿತಿ ನೀಡಲಾಗ್ತಿತ್ತು. ಪ್ರಸ್ತುತ ಕೇಂದ್ರ ಸರ್ಕಾರವು ಈ ಕ್ರಮವನ್ನು ಟೀಕಿಸುತ್ತಾ ಸಾರ್ವಜನಿಕ ಸಂಸ್ಥೆಗಳನ್ನು ಒಂದು ಕುಟುಂಬದ ಆಸ್ತಿಯಂತೆ ಬಳಸಿಕೊಳ್ಳಲಾಗಿತ್ತು ಎಂದು ಆರೋಪಿಸಿದೆ. ಕೇಂದ್ರ ಸರ್ಕಾರದ ವಾದವು ಮುಖ್ಯವಾಗಿ ಸಾರ್ವಜನಿಕ ದಾಖಲೆಗಳ ಕಾಯಿದೆ 1993ರ ಮೇಲೆ ಆಧಾರಿತವಾಗಿದೆ. ಈ ಕಾಯ್ದೆಯು ಕೇಂದ್ರ ಸರ್ಕಾರ ಮತ್ತು ಅದರ ಅಂಗಸಂಸ್ಥೆಗಳ ದಾಖಲೆಗಳ ನಿರ್ವಹಣೆ, ಆಡಳಿತ ಮತ್ತು ಸಂರಕ್ಷಣೆಯನ್ನು ನಿಯಂತ್ರಿಸುತ್ತದೆ. ಕೇಂದ್ರ ಸಾಂಸ್ಕೃತಿಕ ಸಚಿವ ಗಜೇಂದ್ರ ಸಿಂಗ್ ಅವರು ವಾದಿಸುವಂತೆ ಈ ದಾಖಲೆಗಳು ಕೇವಲ ವೈಯಕ್ತಿಕ ಪತ್ರಗಳಲ್ಲ, ಬದಲಾಗಿ ಇವು ಮಿನಿಸ್ಟರಿಯಲ್ ದಾಖಲೆಗಳು ಮತ್ತು ದೇಶದ ದಾಖಲೀಕರಣ ಪರಂಪರೆಯ ಭಾಗವಾಗಿವೆ. ಸಾರ್ವಜನಿಕ ದಾಖಲೆಗಳ ನಿಯಮಗಳು 1997ರ ಪ್ರಕಾರ ಅಧಿಕೃತ ದಾಖಲೆಗಳನ್ನು ಸಾಮಾನ್ಯವಾಗಿ 25 ವರ್ಷಗಳ ನಂತರ ಸಾರ್ವಜನಿಕವಾಗಿ ಲಭ್ಯವಾಗುವಂತೆ ಮಾಡಬೇಕು. ಆದರೆ 2008ರಲ್ಲಿ ವರ್ಗಾಯಿಸಲಾದ ದಾಖಲೆಗಳು ಸಾರ್ವಜನಿಕವಾಗಿ ಲಭ್ಯವಿಲ್ಲದೆ ಖಾಸಗಿ ವಶದಲ್ಲಿ ಉಳಿದಿರುವುದು ಸಂಶೋಧಕರಿಗೆ ದೊಡ್ಡ ಹಿನ್ನಡೆಯಾಗಿದೆ. 2025ರ ಡಿಸೆಂಬರ್ನಲ್ಲಿ ನಡೆದ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಷಯವು ತೀವ್ರ ಚರ್ಚೆಗೆ ಬಂದಿತ್ತು. ಸಂಸತ್ತಿನಲ್ಲಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸುತ್ತಾ ಸಚಿವರು, ಯಾವುದೇ ನೆಹರು ದಾಖಲೆಗಳು ಮ್ಯೂಸಿಯಂನಿಂದ ಕಣ್ಮರೆಯಾಗಿಲ್ಲ ಎಂದು ತಿಳಿಸಿದರು. ಈ ಹೇಳಿಕೆಯನ್ನು ಹಿಡಿದು ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಅವರು ಸರ್ಕಾರವು ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದರು. ಆದರೆ ಸರ್ಕಾರವು ಇದಕ್ಕೆ ಸ್ಪಷ್ಟನೆ ನೀಡುತ್ತಾ ಕಣ್ಮರೆಯಾಗಿಲ್ಲ ಎಂಬ ಪದದ ಅರ್ಥವು ಅವು ಎಲ್ಲಿದೆ ಎಂದು ತಿಳಿಯದಿರುವುದು ಎಂದಾಗಿದೆ. ಆದರೆ ಈ 26,000 ದಾಖಲೆಗಳು ಎಲ್ಲಿದೆ ಎಂಬುದು ತಿಳಿದಿದೆ. ಆದ್ದರಿಂದ ಅವು ಕಣ್ಮರೆಯಾಗಿಲ್ಲ, ಆದರೆ ಸಾರ್ವಜನಿಕ ಸಂಗ್ರಹಾಲಯದಲ್ಲಿ ಲಭ್ಯವಿಲ್ಲ. 2025ರ ಜನವರಿ ಮತ್ತು ಜುಲೈನಲ್ಲಿ 2 ಬಾರಿ ಪತ್ರಗಳನ್ನು ಬರೆದಿದ್ದರೂ ಸೋನಿಯಾ ಗಾಂಧಿಯವರು ಈ ದಾಖಲೆಗಳನ್ನು ಮರಳಿಸಿಲ್ಲ ಎಂದು ಸರ್ಕಾರ ತಿಳಿಸಿದೆ. ಈ 51 ಪೆಟ್ಟಿಗೆಗಳಲ್ಲಿ ಅಡಗಿರುವ ಮಾಹಿತಿಯು ಸ್ವತಂತ್ರ ಭಾರತದ ಮೊದಲ 2 ದಶಕಗಳ ಇತಿಹಾಸವನ್ನ ಅರ್ಥ ಮಾಡಿಕೊಳ್ಳಲು ಅತ್ಯಂತ ಅವಶ್ಯಕವಾಗಿದೆ. ಈ ಸಂಗ್ರಹದಲ್ಲಿ ನೆಹರು ಅವರು Albert Einstein, Edwin Mountbatten, PL Aksar, Jayaprakash Narayan ಮತ್ತು ಬಾಬು ಜಗಜೀವನ್ ರಾಮ್ ಅವರಂತಹ ಗಣ್ಯರೊಂದಿಗೆ ನಡೆಸಿದ ಸಂವಾದಗಳಿವೆ. ಸಂಶೋಧಕರ ಪ್ರಕಾರ ಈ ದಾಖಲೆಗಳು ನೆಹರು ಅವರ ವ್ಯಕ್ತಿತ್ವದ ಕೆಲವು ವಿವಾದಾತ್ಮಕ ಆಯಾಮಗಳನ್ನು ಹೊರಹಾಕಬಹುದು ಎಂಬ ಭಯದಿಂದ ಇವುಗಳನ್ನು ಮುಚ್ಚಿಡಲಾಗಿದೆ. ಎಕ್ಸಾಂಪಲ್ಗೆ 1946ರ ಬಿಹಾರದಲ್ಲಿ ನಡೆದಂತಹ ಘಟನೆಯಲ್ಲಿ ರೈತರ ಮೇಲೆ ನಡೆದಂತಹ ಗುಂಡಿನ ದಾಳಿಗೆ ನೆಹರು ಅವರ ಒಪ್ಪಿಗೆ ಇತ್ತು ಎಂಬಂತಹ ಮಾಹಿತಿಗಳು ಈ ಪತ್ರಗಳಲ್ಲಿ ಇರಬಹುದು ಎಂಬ ಚರ್ಚೆ ಇದೆ. ಈಗಿನ ಸರ್ಕಾರವು ವಾದಿಸುವಂತೆ ಇತಿಹಾಸವನ್ನು ಆಯ್ದು ಅಂದ್ರೆ ಸೆಲೆಕ್ಟ್ ಮಾಡಿ ಕ್ರಿಯೇಟ್ ಮಾಡೋದಕ್ಕೆ, ಸೃಷ್ಟಿಸೋದಕ್ಕೆ ಸಾಧ್ಯವಿಲ್ಲ ಮತ್ತು ಪಾರದರ್ಶಕತೆಯು ಪ್ರಜಾಪ್ರಭುತ್ವದ ಅಡಿಪಾಯವಾಗಿದೆ. ಕೇಂದ್ರ ಸರ್ಕಾರದ ಈ ಕ್ರಮವು ಕೇವಲ ನೆಹರು ಕುಟುಂಬದ ವಿರುದ್ಧದ ಕ್ರಮವಲ್ಲ, ಬದಲಾಗಿ ಇದು ಭಾರತದ ಸಮಗ್ರ ಹಸ್ತಪ್ರತಿ ಮತ್ತು ದಾಖಲೆಗಳ ಸಂರಕ್ಷಣಾ ಅಭಿಯಾನದ ಭಾಗವಾಗಿದೆ. 2025ರಲ್ಲಿ ಪ್ರಾರಂಭವಾದ ಜ್ಞಾನ ಭಾರತಂ ಮಿಷನ್ ಅಡಿಯಲ್ಲಿ ಭಾರತದ ಸುಮಾರು 1 ಕೋಟಿ ಹಸ್ತಪ್ರತಿಗಳನ್ನು ಡಿಜಿಟಲೀಕರಣಗೊಳಿಸುವ ಗುರಿಯನ್ನು ಹೊಂದಲಾಗಿದೆ. 2025-26ರ ಬಜೆಟ್ನಲ್ಲಿ ರಾಷ್ಟ್ರೀಯ ಹಸ್ತಪ್ರತಿ ಮಿಷನ್ನ ಅನುದಾನವನ್ನು 3.5 ಕೋಟಿಯಿಂದ 60 ಕೋಟಿಗೆ ಏರಿಸಲಾಗಿದೆ. ಇದು ಸರ್ಕಾರದ ಆದ್ಯತೆಯನ್ನು ತೋರಿಸುತ್ತದೆ. ಈ ವಿಶಾಲ ದೃಷ್ಟಿಕೋನದ ಅಡಿಯಲ್ಲಿ ನೆಹರು ದಾಖಲೆಗಳನ್ನು ಖಾಸಗಿ ಕಸ್ಟಡಿಯಿಂದ ಬಿಡಿಸಿ ರಾಷ್ಟ್ರೀಯ ಡಿಜಿಟಲ್ ಪೋರ್ಟಲ್ಗೆ ತರುವುದು ಸರ್ಕಾರದ ಗುರಿಯಾಗಿದೆ. ದಾಖಲೆಗಳ ನಿರ್ವಹಣೆಯಲ್ಲಿ ಭಾರತವು ಈಗ ಅಳವಡಿಸಿಕೊಂಡಿರುವ ಕ್ರಮಗಳು ಜಾಗತಿಕವಾಗಿ ಚಾಲ್ತಿಯಲ್ಲಿರುವ ಪದ್ಧತಿಗಳಿಗೆ ಅನುಗುಣವಾಗಿದೆ. ಅಮೆರಿಕದಲ್ಲಿ ಪ್ರೆಸಿಡೆನ್ಸಿಯಲ್ ರೆಕಾರ್ಡ್ಸ್ ಆಕ್ಟ್ 1978ರ ಪ್ರಕಾರ ಅಧ್ಯಕ್ಷರ ಅಧಿಕೃತ ಅವಧಿಯ ಎಲ್ಲ ದಾಖಲೆಗಳು ಸಾರ್ವಜನಿಕ ಆಸ್ತಿಯಾಗಿದ್ದು ಅವುಗಳನ್ನು ರಾಷ್ಟ್ರೀಯ ದಾಖಲೆಗಾರರಿಗೆ ಹಸ್ತಾಂತರಿಸುವುದು ಕಡ್ಡಾಯವಾಗಿದೆ. ಭಾರತದಲ್ಲಿ ಈ ಹಿಂದೆ ಇದ್ದ ದಾನಿ ಒಪ್ಪಂದಗಳ ಮೂಲಕ ದಾಖಲೆಗಳನ್ನು ದಶಕಗಳ ಕಾಲ ಮುಚ್ಚಿಡುವ ಪದ್ಧತಿಯನ್ನು PMML ಈಗ ರದ್ದುಗೊಳಿಸಿದೆ. ಪ್ರಸ್ತುತ PMMLನ ನಿಯಮಗಳ ಪ್ರಕಾರ ಯಾವುದೇ ಹೊಸ ದಾಖಲೆಗಳ ಮೇಲೆ ಕೇವಲ 5ರಿಂದ 10 ವರ್ಷಗಳ ಕಾಲ ಮಾತ್ರ ನಿರ್ಬಂಧವನ್ನ ಹೇರಲು ಸಾಧ್ಯ. ನಂತರ ಅವು ಸಂಶೋಧಕರಿಗೆ ಮುಕ್ತವಾಗಿರಬೇಕು. ಇನ್ನು ಸೋನಿಯಾ ಗಾಂಧಿಯವರು ಅಥವಾ ನೆಹರು ಗಾಂಧಿ ಕುಟುಂಬವು ನೆಹರು ಅವರ ದಾಖಲೆಗಳನ್ನ, ಪತ್ರಗಳನ್ನ ಸರ್ಕಾರಕ್ಕೆ ಹಸ್ತಾಂತರಿಸುತ್ತಾ ಅಥವಾ ಕಾನೂನು ಹೋರಾಟವನ್ನ ಮುಂದುವರಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks.